ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಟೊಮೆಟೊ ಕೆಚಪ್ ಮಾಡೋದು ನೋಡೋಣ. ನೋಡಿ, ಸ್ವಲ್ಪ ಮಾಡ್ತಿದ್ದೀನಿ ನಾನು. 3 ಟೊಮೆಟೊ ತೊಗೊಳ್ತಾ ಇದ್ದೀನಿ. ನೀರು ಒಂದು 2 ಲೋಟದಷ್ಟು ನೀರು ಕುದಿಯೋಕೆ ಇಟ್ಟಿದ್ದೀನಿ. ನೀರು ಕುದಿಯೋವರೆಗೂ ಇದು ಲಿಡ್ ಕ್ಲೋಸ್ ಮಾಡೋಣ. ನೋಡಿ, ನೀರು ಕುದೀತಾ ಇದೆ. ಈಗ ನಾನು ಟೊಮೆಟೊ ಒಂದು 3 ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಬೇಯಕ್ಕೆ ಹಾಕ್ತಾಯಿದ್ದೀನಿ. ನೀರಲ್ಲಿ ಚೆನ್ನಾಗಿ ಬೇಯಬೇಕಿದು ಒಂದು 10 ನಿಮಿಷ. ನೋಡಿ, ಟೊಮೆಟೊ ಬೇಯ್ತಾ ಇದೆ. ಒಂದು 10 ನಿಮಿಷ ಚೆನ್ನಾಗಿ ಬೇಯಬೇಕು. ಸಿಪ್ಪೆ ಎಲ್ಲ ಬಿಟ್ಕೊಳ್ಳೋಷ್ಟು ಬೇಯಬೇಕದು. ನೋಡಿ, ಇವಾಗ ಇದಾಗಿದೆ. ಸಿಪ್ಪೆ ಎಲ್ಲ ಬಿಟ್ಕೊಳ್ಳೋಷ್ಟು ಬೇಯಿಸಿದ್ದೀನಿ. ನೋಡಿ, ಇವಾಗ ಇದಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈಗ ಇದು ಟೊಮೆಟೊನ ಇದೇನು ಸಿಪ್ಪೆ ಸಮೇತ ಉಳಿದಿದೆ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕಿ ಸ್ವಲ್ಪ ತಣ್ಣಗಾದ ಮೇಲೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಕೆಲವರು ಸಿಪ್ಪೆ ತೆಗಿತಾರೆ, ನಾನು ಸಿಪ್ಪೆ ತೆಗಿಯಲ್ಲ. ಸಿಪ್ಪೆ ಸಮೇತ ಹಾಗೆ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಅಚ್ಚ ಖಾರದ ಪುಡಿ ಹಾಕ್ತೀನಿ. ಖಾರ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, 1 ಸ್ಪೂನು ಶುಗರ್ ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಗೆ 1 ಸ್ಪೂನಷ್ಟು ವೈಟ್ ವೆನಿಗರ್ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು 10 ಮಿನಿಟ್ಸ್ ಚೆನ್ನಾಗಿ ಕುದಿಬೇಕಿದು.
ನೋಡಿ, ಟೊಮೆಟೊ ಕೆಚಪ್ ರೆಡಿ ಆಯಿತು. ನೋಡಿ, ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಫ್ರೆಶ್ಶಾಗಿ ಟೊಮೆಟೊ ರೇಟ್ ಕಮ್ಮಿ ಇದ್ದಾಗ ಮಾಡಿಟ್ಕೊಂಬಿಟ್ರೆ ಆರೋಗ್ಯಕರವಾಗೂ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ಕೂಡ ತಿಂತಾರೆ. ನೋಡಿ, ರೆಡಿ ಆಯಿತು ಟೊಮೆಟೊ ಕೆಚಪ್. ತುಂಬ ಚೆನ್ನಾಗಿರುತ್ತೆ. ಮನೇಲೇನು ತರಕಾರಿ ಇಲ್ಲ ಅಂದಾಗ, ಅರ್ಜೆಂಟ್ ಇದ್ದಾಗ ಬೇಕಿದ್ದರೆ ಚಪಾತಿ ಜೊತೆ ಕೂಡ ನಾವು ತಿನ್ಬೋದು. ನೋಡಿ, ಟೊಮೆಟೊ ಕೆಚಪ್ ರೆಡಿ ಆಯಿತು. ಇದು ಹೀಗೆ ಹಾಕಿದಾಗ ಹೀಗೆ ಗಟ್ಟಿ ಇರಬೇಕು ನೋಡಿ, ಅವಾಗ ಆಗಿದೆ ಅಂತ. ನೋಡಿ, ಹೀಗಿರಬೇಕು, ಆಗಿದೆ ಅಂತ ಅರ್ಥ. ಇಲ್ಲಾಂದರೆ ಒಂದು ಪ್ಲೇಟ್ಗೆ ಹಾಕಿ ನಾವು ನೋಡಿದಾಗ ಅದು ಜರುಗಬಾರ್ದು, ನಿಧಾನಕ್ಕೆ ಹೀಗೆ ಹೀಗೆ ಗಟ್ಟಿಯಾದಾಗ ಇದು ಆಗಿದೆ ಅಂತ ಅರ್ಥ. ನೋಡಿ, ಒಂದು ಪ್ಲೇಟ್ಗೆ ಹಾಕಿದ್ದೀನಿ, ಹೀಗಿರಬೇಕು. ಹೀಗೆ ಫುಲ್ ನೋಡಿ ಹೀಗಿರಬೇಕು. ಹೀಗಾದಾಗ ಇದು ಆಗಿದೆ ಅಂತ ಅರ್ಥ. ಟೊಮೆಟೊ ಕೆಚಪ್ ರೆಡಿಯಾಗಿದೆ. ಹೀಗೆ ಜಾರಬೇಕಿದು. ಓಕೆ, ಈಗ ಇದನ್ನು ಒಂದು ಬಾಟಲ್ಗೋ ಅಥವಾ ಬೌಲ್ಗೋ ಹಾಕಿ ಎತ್ತಿಟ್ಕೋಬೋದು. ನೀವು ಬೇಕಾದಾಗ ಉಪಯೋಗಿಸ್ಕೋಬೋದು. Thank you for watching. Thank you so much.